ನಮಸ್ಕಾರ ಸ್ನೇಹಿತರೆ, welcome back to my channel. Kartika ಮಾಸದ ಕೊನೆಯ ಶುಕ್ರವಾರ ಈ ಸಮಯದಲ್ಲಿ ದೇವಿಗೆ ದೀಪ ಹಚ್ಚಿ ನಿಮ್ಮ ಕೋರಿಕೆಗಳು ಈಡೇರುತ್ತವೆ. ಕಾರ್ತಿಕ ಮಾಸವು ದೀಪಕ್ಕೆ ಹೆಸರುವಾಸಿಯಾದ ಮಾಸವಾಗಿದೆ. ಅಷ್ಟೇ ಅಲ್ಲ, ಕಾರ್ತಿಕ ಮಾಸವು ಪೂಜೆಗೆ ಪ್ರಶಸ್ತವಾದ ಮಾಸವೂ ಆಗಿದೆ. ಕಾರ್ತಿಕ ಮಾಸದಲ್ಲಿ ಬರುವ ಪ್ರತಿದಿನವೂ ವಿಶೇಷವಾದ ದಿನ. ಆ ಮೂಲಕ ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ದೇವಿಯ ಕೃಪೆಗೆ ಪಾತ್ರರಾಗಲು ದೀಪವನ್ನು ಹೇಗೆ ಬೆಳಗಿಸಬೇಕು ನೋಡೋಣ ಬನ್ನಿ. ಅತ್ಯಂತ ಸರಳವಾದ ಈ ದೀಪಾರಾಧನೆಯನ್ನು ನೀವು ಇಷ್ಟಪಡುವ ಯಾವುದೇ ದೇವತೆಯ ಹೆಸರಿನೊಂದಿಗೆ ಪೂಜಿಸುವವರಿಗೆ ಆ ದೇವಿಯ ಕೃಪೆಯು ಪರಿಪೂರ್ಣವಾಗಿ ದೊರೆಯುತ್ತದೆ. ಅದೇ ಸಮಯದಲ್ಲಿ ಇಷ್ಟಾರ್ಥವು ಸಿದ್ಧಿಯಾಗುತ್ತದೆ. ಶುಕ್ರವಾರ ದೇವಿಯ ಆರಾಧನೆಗೆ ಸೂಕ್ತ ದಿನವೆಂದು ಪರಿಗಣಿಸಲಾಗಿದೆ. ಕಾರ್ತಿಕ ಮಾಸದಲ್ಲಿ ಬರುವ ಶುಕ್ರವಾರ ವಿಶೇಷವಾಗಿದ್ದು, ಇಂತಹ ಶುಕ್ರವಾರದಂದು ಬೆಳಿಗ್ಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯಲ್ಲಿ ಪೂಜೆ ಮಾಡುವ ಅಭ್ಯಾಸ ಹಲವರಿಗಿರುತ್ತದೆ. ನಾವು ಯಾವ ಸಮಯಕ್ಕೆ ಪೂಜೆ ಮಾಡಿದರೂ ದೀಪವನ್ನು ನಿರ್ದಿಷ್ಟ ಸಮಯ ದೇವಿಯನ್ನು ಆಲೋಚಿಸುವುದರಿಂದ ದೇವಿಯ ಕೃಪೆಯು ನಮಗೆ ದೊರೆಯುತ್ತದೆ. ಆ ದೀಪವನ್ನು ಬೆಳಗಿಸುವ ಮೂಲಕ ನಾವು ಯಾವುದೇ ಪ್ರಾರ್ಥನೆ ಮಾಡಿದರೂ ಆ ಕೋರಿಕೆ ನೆರವೇರುತ್ತದೆ ಎಂದು ಹೇಳಲಾಗುತ್ತದೆ. ಈ ದೀಪವನ್ನು ಬೆಳಗಿಸಲು ಬೆಳಗ್ಗೆ ಹತ್ತರಿಂದ ಹನ್ನೊಂದರವರೆಗೆ ಮತ್ತು ಸಂಜೆ ಐದರಿಂದ ಆರು ಗಂಟೆಯವರೆಗೆ ಸೂಕ್ತ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ಒಂದು ಚಿಕ್ಕ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಸುಗಂಧಭರಿತ ಹೂವು, ಕುಂಕುಮವನ್ನು ಹರಡಿ ಅದರ ಮೇಲೆ ಸ್ವಚ್ಛವಾದ ಮಣ್ಣಿನ ದೀಪವನ್ನು ಇರಿಸಿ ಅದರಲ್ಲಿ ಶುದ್ಧ ಹಸುವಿನ ತುಪ್ಪವನ್ನು ಹಾಕಿ ಹತ್ತಿ ಬತ್ತಿಯಿಂದ ದೀಪವನ್ನು ಹಚ್ಚಿ. ನೀವು ಯಾವ ದೇವತೆಯನ್ನು ಪೂಜಿಸುತ್ತೀರೋ ಆ ದೇವತೆಯ ಮುಂದೆ ಈ ದೀಪವನ್ನು ಬೆಳಗಿಸಬೇಕು. ಆಮೇಲೆ ಈ ದೀಪದಲ್ಲಿ ದೇವಿಯನ್ನು ಕಾಣುವಂತೆ ಅವಳನ್ನು ನೋಡಿ ನಮ್ಮ ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಇಷ್ಟಾರ್ಥವನ್ನು ಹೇಳಿಕೊಳ್ಳಿ. ದೇವಿಯ ಕೃಪೆಯು ನಿಮಗೆ ಪರಿಪೂರ್ಣವಾಗಿ ಸಿಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.